ಮಾರಾಕ್ಬಿಟ್ಟು ಒಳಗೆ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಬೆಂಗಳೂರಿನ Jayanagar fourth block ನಲ್ಲಿದ್ದೀನಿ. Jayanagar fourth block ನಲ್ಲಿ Vinayaka temple ಬಹಳ ವಿಶೇಷವಾದಂತಹ ಟೆಂಪಲ್. ನಾನು ಎರಡ್ ಸಾವಿರದ ಎಂಟರಲ್ಲೇನೆ ಈ ವ- ದೇವಸ್ಥಾನವನ್ನ ನೋಡಿದ್ದೆ. ಬಹಳ ಚಿಕ್ಕದಾದ ದೇವಸ್ಥಾನ ಇತ್ತು. ಈಗ ಬೃಹದಾಕಾರವಾಗಿ ದೊಡ್ಡದಾಗಿ ಬೆಳೆದಿದೆ. ಈ ದೇವಸ್ಥಾನವನ್ನ ನಿಮಗೂ ಕೂಡ ತೋರಿಸ್ಬೇಕನ್ನೋ ಆಸೆಯಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ನನ್ನ ಜೊತೆಗೆ ಇವತ್ತಿನ ದಿವಸ ಸ್ಥಳೀಯರಾದಂತಹ ಒಬ್ಬ ವ್ಯಕ್ತಿಗಳು ಆ, ಯ- ದಿನನಿತ್ಯ ಇಲ್ಲೇ ಓಡಾಡ್ತಾ ಇರ್ತಾರೆ. ಜೊತೆಗೆ ಅವ್ರದ್ದು ಆ ದೇವಸ್ಥಾನದ ಪಕ್ಕದಲ್ಲಿ ಒಂದು ಆ ಶಾಪ್ ಅನ್ನು ಮಾಡ್ಕೊಂಡಿದ್ದಾರೆ. ಅವರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದೆ. ಬನ್ನಿ, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Welcome to Life Book Kannada. Okay sir, ನಮಸ್ಕಾರ ಸರ್, ತಮ್ಮ ಪರಿಚಯ ಮಾಡ್ಕೊಡ್ರಿ ಸ್ವಲ್ಪ.
ನನ್ನ ಹೆಸರು ರಮೇಶ್ ರಾಜು ಅಂತ.
ಹ್ಮ್
ಇಲ್ಲಿ ನಾವು ನಿತ್ಯ ಅನ್ನದಾನ, ನಮ್ಮ ಕನ್ನಡ ಸಂಘದ ಅಧ್ಯಕ್ಷ.
ಹ್ಮ್ ಹ್ಮ್
ಐದು ವರ್ಷದಿಂದ ನಿತ್ಯ ಅನ್ನದಾನ ಮಾಡ್ತೀವಿ, ದಿನ ನೂರೈವತ್ತು ಜನಕ್ಕೆ.
ಹ್ಮ್ ಹ್ಮ್
ನಮ್ಮ ಈ ದೇವಸ್ಥಾನ ಶುರುವಾದಾಗಿಂದ ನಾವಿಲ್ಲೇ ಇರೋದು, ಇದೇ ಏರಿಯಾ ನಾವು ಹೌದು.
ಹ್ಮ್ ಹ್ಮ್ ಸರ್, ಈ ದೇವಸ್ಥಾನ ಮೊದ್ಲು ಹೆಂಗಿತ್ತು?
ಮೊದಲು ನಾವೆಲ್ಲ ಇಲ್ಲಿ ಆಟ ಆಡ್ತಾ ಇದ್ವಿ.
ಹ್ಮ್.
ಇಲ್ಲಿ ಒಂದು ಚಿಕ್ಕದ ಅರಳಿ ಮರ ಇತ್ತು. ಅದ್ರ ಕೆಳಗಡೆ ಒಂದು ಗಣೇಶ ನಾಗಪ್ಪ ಇತ್ತು, ಚಿಕ್ಕದಾಗಿತ್ತು.
ಹ್ಮ್ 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 ಹ್ಮ್
ಅದರ ಮಹಿಮೆ ಆ, ದಿನ ಹೆಣ್ಮಕ್ಳು ಬೆಳಿಗ್ಗೆ ಹೊತ್ತು ಬಂದು ಅರಳಿ ಕಟ್ಟೆ ಸುತ್ತೋದೆಲ್ಲ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆಗ ಸ್ಥಳೀಯ ನಾಗರಿಕರೆಲ್ಲ, ಹಿರಿಯ ನಾಗರಿಕರೆಲ್ಲ ಸೇರಿ ಒಂದು ಟ್ರಸ್ಟ್ ಮಾಡಿಕೊಂಡು ಗಣೇಶ ದೇವಸ್ಥಾನ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್ ಸರ್, ಹಂಗಾರೆ ನಮ್ಮ ಆ, ಉತ್ತರ ಕರ್ನಾಟಕ ಭಾಗದವ್ರಿಗೆ ಈ ಒಂದು ವಿಶೇಷ ಟೆಂಪಲ್ ಅನ್ನ ತೋರಿಸುವಂತ ಪ್ರಯತ್ನ ಮಾಡೋಣ ಸರ್. ದಯವಿಟ್ಟು ಈ ಟೆಂಪಲ್ ಅನ್ನು ತೋರಿಸ್ತೀರಿ ಸರ್ ನೀವು? ನಿಮ್ ಸಹಕಾರ ಇರ್ಲಿ. ನೋಡೋಣ ಸರ್, ಒಳಗಡೆಗೆ ಹೋಗಿ ನೋಡೋಣ ಸರ್. ಬನ್ನಿ ವೀಕ್ಷಕರೇ, ಈ ದೇವಸ್ಥಾನವನ್ನ ಒಳಗಡೆ ಹೆಂಗೈತೆ ಅದರ ಬ ಗಣ- ಗಣೇಶನ ದರ್ಶನವನ್ನ ಮಾಡಿಸ್ತೀನಿ. ಬಹುಶಃ ಇವತ್ತು ದಣ- ದರ್ಶನ ಆಗಲ್ಲ ಅಂತ ಅನ್ಸುತ್ತೆ. ಆಗಿಲ್ಲ ಅಂದ್ರೆ ಚಿಂತೆ ಇಲ್ಲ, ಒಳಗಡೆ ಆದ್ರೂ ಹೋಗಿ ದೇವಸ್ಥಾನದ ಆ, ಆಶೀರ್ವಾದ ಪಡ್ಕೊಂಡ್ ಬರೋಣ. ಬನ್ನಿ, ವಿನಾಯಕನ ಆಶೀರ್ವಾದ ಪಡ್ಕೊಂಡ್ ಬರೋಣ. ಓಕೆ, ಬನ್ನಿ ವೀಕ್ಷಕರೇ, ದೇವಸ್ಥಾನದ ಒಳಗಡೆ ಹೋಗಿ ದೇವಸ್ಥಾನದ ಒಳಗಿರ್ತಕ್ಕಂತಹ ವಿನಾಯಕನನ್ನ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಬನ್ನಿ.
ಇದನ್ನ ಸ್ಥಾಪನೆ ಆ ಕಾರಣ ಚೆನ್ನವೀರ ದೇವರು ಅಂತ. ಇವರು ಮೂಲ ಇವರು ಅಂದರೆ ಗುಂಡೇನಹಳ್ಳಿನಿಂದ ಯಾವುದಪ್ಪ ಅಲ್ಲಿ ಅವರವರು ತಿಪಟೂರಲ್ಲಿ ವಿದ್ಯಾಭ್ಯಾಸ ಮಾಡಿ ಅಲ್ಲಿಂದ ಮಾಂತಿನ ಮಠ ಬಂದು ಅಲ್ಲಿ ವಿದ್ಯಾಭ್ಯಾಸ, ಆಮೇಲೆ ಇಲ್ಲಿ ನಾಲ್ಕಾರು ಜನ ಇಲ್ಲಿ ಒಂದು ಮೂಲ ವಿಗ್ರಹ ಗಣೇಶ ಅದು ಪಾರ್ಕ್ ಅದರ ನಾಲ್ಕಾರು ಜನ ಕಲೆಕ್ಟ್ ಮಾಡಿ ಅವ್ರನ್ನ ವಿಚಾರಣೆ ಮಾಡಿ ಆಮೇಲೆ ಅದನ್ನು ಪೂಜೆ ಪುನಸ್ಕಾರಗಳನ್ನು ಭಕ್ತಾದಿಗಳನ್ನೆಲ್ಲ ಅತಿ ವಿಶ್ವಾಸ ಉತ್ಸಾಹದಿಂದ ಅವರು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಂಡು ಯಥಾಕ್ರಮವಾಗಿ ಮಾಡ್ಕೊಂಬಂದರು.
ಹ್ಮ್.
ಆಮೇಲೆ ತದನಂತರ ಭಕ್ತಾದಿಗಳು ಅತ್ಯಂತವಾಗಿ ಒಗ್ಗೂಟಿ ಒಗ್ಗೂಟ್ ಒಗ್ಗಟ್ಟಾಗಿ ಸ್ವಾಮಿನ ಅತ್ಯುತ್ಸಾಹದಿಂದ ಭಾಳ ಪೂಜೆ ಪುನಸ್ಕಾರ ಅಲಂಕಾರಗಳು ಇದು ಮಾಡಕ್ಕೆ ಸ್ಟಾರ್ಟ್.
ಒಗ್ಗಟ್ಟಾಗಿ ಹ್ಮ್ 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 ಹ್ಮ್
ಆಮೇಲೆ ತಮ್ಮ ತಮ್ಮಂದಿರನ್ನೆಲ್ಲ ಕರ್ಕೊಂಬಂದು ಅವ್ರಿಗೆಲ್ಲ ವಿದ್ಯಾಭ್ಯಾಸ ಅವ್ರಿಗೆಲ್ಲ ಇದೆಲ್ಲ ಕೊಟ್ಟು ಅವ್ರನ್ನೆಲ್ಲ ಕರ್ಕೊಂಬಂದು ಅವ್ರಿಗೆಲ್ಲ ಅಲಂಕಾರಗಳು ಪೂಜೆ ಪುನಸ್ಕಾರಗಳೆಲ್ಲ.
ಹ್ಮ್. ಹ್ಮ್. ಯಾರು ಇದನ್ನ ಮಾಡಿ ಅವ್ರ ಹೆಸರೇನು?
ಚನ್ನವೀರ ದೇವರು ಅಂತ.
ಚೆನ್ನಾಗಿದೆ.
ಹ್ಮ್ ಹ್ಞೂ ಇದ್ದಾರೆ.
ಈಗ ಇದ್ದಾರೆ ಅವರು?
ಅವರು ಸಾಯಂಕಾಲ ಸಿಗ್ತಾರೆ.
ಸಾಯಂಕಾಲ ಸಿಗ್ತಾರೆ.
ಸಾಯಂಕಾಲ ಸ್ವಲ್ಪ ಹೇಳಿ ರಾಜಶೇಖರ್ ಅಂತ.
ಓಕೆ, ತಮ್ಮ ಹೆಸರು? ಹ್ಮ್ ಹ್ಮ್. ಮೂಲ ಎಲ್ಲಿಯವರು ನೀವು?
ನಮ್ದು ಸಿರಾ.
ಶಿರಾ.
ಸಿರಾ ತುಮಕೂರು ಆ ಕಡೆ. ಹ್ಞೂ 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 ಅವರು ಆ ಪುಣ್ಯಾತ್ಮನಿಂದ ಹತ್ತಾರು ಒಂದು ಐ ಹತ್ತು ಹದಿನೈದು ಜನ ಇಪ್ಪತ್ತು ಮೂವತ್ತು ಜನಗಳ ಅನ್ನದಾನ ಅವರಿಂದಲೇ ಅನ್ನ ಊಟ ಮಾಡ್ತಾರೆ.
ಶಿರಾ, ತುಮ್ ತುಮಕೂರು ಶಿರಾದವರು. ಹ್ಮ್ ಹ್ಮ್ ಕೊಡ್ತಾ ಇದೆ.
ಹ್ಞೂ ಅವರಿಂದಲೇ ಎಲ್ಲರೂ ಪೂಜೆ ಪುನಸ್ಕಾರದಿಂದ ಎಲ್ಲ ನಡೀತಾ ಇದೆ.
ಹ್ಮ್. ಎಲ್ಲ ನಡೀತಾ ಇದೆ.
ದಿನನಿತ್ಯ ಆರು ತಿಂಗಳಿಗಿಂತಲೂ ಮುಂಚೆನೇ ಇದು ಬುಕ್ ಆಗ್ತಿತ್ತು ಮೊದಲೆಲ್ಲ.
ಹ್ಮ್ ಹ್ಮ್
ಅಲಂಕಾರಗಳು ಪೂಜೆಗಳೆಲ್ಲ.
ಹ್ಮ್ ಹ್ಮ್ ಇಲ್ಲಿ ಪವಾಡ ಅಥವಾ ವಿಶೇಷ ಏನಾರು ಇದ್ರೆ ಹೇಳಿ ಇಲ್ಲಿ ಮತ್ತೆ.
ವಿಶ್ ಇಲ್ಲಿ ಪೂಜೆ ಅಂದರೆ ಸ್ವಾಮಿ ಅಷ್ಟು ಪ್ರತಿಯೊಂದಕ್ಕೂ ಒಂದು ಆರೋಗ್ಯ ಬಗ್ಗೆ ಆಗಲಿ, ಒಂದು ವಿದ್ಯಾಭ್ಯಾಸದ ಬಗ್ಗೆ ಆಗಲಿ, ಒಂದು ಯಾವುದೇ ಕೆಲಸ ಕಾರ್ಯಗಳಾಗಲಿ, ಪ್ರತಿಯೊಂದು ಪ್ರಥಮ ಪೂಜೆನೇ ಈ ಅಪ್ಪಂದು.
ಹ್ಮ್ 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 ಹ್ಮ್
ಪ್ರತಿಯೊಬ್ಬರು ಪ್ರತಿಯೊಬ್ಬ ವ್ಯಕ್ತಿನೂ ಪ್ರಥಮ ಪೂಜೆಯಲ್ಲಿ ಮಾಡ್ಕೊಂಡು ಸ್ವಾಮಿ ದರ್ಶನ ಮಾಡ್ಕೊಂಡೆ ಮುಂದೆ ಹೋಗ್ತಾನೆ.
ಹ್ಮ್. ಇಲ್ಲಿ ಅತಿ ಹೆಚ್ಚು ವಾಹನಗಳು ಕೂಡ ವಸ್ತು. ಹ್ಮ್
ಅತಿ ಹೆಚ್ಚು ವಾಹನಗಳು ಈ ಅಪ್ಪನ ಮುಂದೆ ಬಂದು ಪೂಜೆ ಮುಗಿಸ್ಕೊಂಡೆ ಒಂದು ಮುಂದೆ ಹೋಗ್ತಿದ್ರು.
ಹ್ಮ್ ಹ್ಮ್
ಅದಕ್ಕೂ ಮುಂಚೆ ಯಾವುದೇ ಕೆಲಸ ಒಂದು ಹೂವು ಇದು ಮಾಡಿ ಸ್ವಾಮಿ ಮುಟ್ಟೆ ಇದು ಮಾಡ್ಕೊಂಡು ಒಂದು ಯಾರೇ ಪಾದಚಾರಿ ಆಗಲಿ, ಒಬ್ಬ ವೆಹಿಕಲ್ ಹೋಗ್ತಾನೆ ಆಗಲಿ, ಯಾರೇ ಆಗಲಿ ಸ್ವಾಮಿ ದರ್ಶನ ಮಾಡ್ಕೊಂಡೆ ಮುಂದೆ ಹೋಗುವಂಥದ್ದು.
ಹ್ಮ್ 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 ಹ್ಮ್
ಅಷ್ಟು ಪ್ರತಿಯೊಂದು ಕೆಲಸಕ್ಕೂ ಸುಸೂತ್ರವಾಗಿ ನಡೆಸ್ಕೊಡ್ತಾನೆ ಯಾವುದೇ ರೀತಿಯಲ್ಲಿ.
ಹ್ಮ್
ಆದ್ದರಿಂದ ಪ್ರತಿ ನಂಬಿಕೆಯ ಭಗವಂತನ ಭಕ್ತಾದಿಗಳು ಬಹಳ ಭಕ್ತಿಯಿಂದ ನಂಬಿದ್ದಾರೆ.
ಹ್ಮ್ ಓಕೆ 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 ವೀಕ್ಷಕರೇ, ಈ ಹ್ಮ್ ಹ್ಮ್
ಇಲ್ಲಿ ನಾಲ್ಕು ಇದನ್ನು ಬೆಳ್ಳಿ ಪ್ರತಿಯೊಂದು ಬೆಳ್ಳಿ ಇದು ಬೆಳ್ಳಿ ಆ ಬಾ ದ್ವಾ ಬಾಗಿಲು ರಥೋತ್ಸವ ಇದು ಎಲ್ಲ ಅವರಿಂದಲೇ.
ಬೆಳ್ಳಿ ಬ ದ್ವಾರ ದ್ವಾರ ಬಾಗಿಲು ಗೋಳಿ. ಹ್ಮ್
ಮೂಲ ಪುರುಷ ಅವರೇ ಚನ್ನವೀರ ದೇವರು.
ಹ್ಮ್
ಇದು ನಾ ಇದು ಚಿಕ್ಕದಿತ್ತು ಫುಲ್ ಇಷ್ಟೊಂದು ನಾಲ್ಕು ಗೋಪುರಗಳಲ್ಲಿ ನಾಲ್ಕು ಗೋಪುರಗಳಿಂದ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಅವರೆಲ್ಲ ಡೊನೇಟ್ ಮಾಡಿದ್ರು. ಐವತ್ತು ಲಕ್ಷ ಅಲ್ಲ ಕೋಟಿ ಇವ್ರ ಗಟ್ಟಲೆ ಡೊನೇಷನ್ ಅವ್ರನ್ನೆಲ್ಲ ಒಗ್ಗೂಡಿಸಿ ಎಲ್ಲ ಕೂ ಇದು ಮಾಡ್ಕೊಂಡು ಸ್ವಾಮಿನ ಇಷ್ಟೊಂದು ಅದು ಉದ್ಧಾರ ಜೀರ್ಣೋದ್ಧಾರ ಮಾಡೋಕ್ಕೆ ಕಾರಣ ಅವರೇ, ಮೂಲ ಪುರುಷ ಅವರೇ.
ಹ್ಮ್ ಹ್ಮ್ ಮಾಡ್ಯಾರ. ಹ್ಮ್ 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 ಹ್ಮ್
ಪ್ರತಿಯೊಬ್ಬರು ಆ ಅಯ್ಯಪ್ಪನ ಇವ್ರಿಲ್ದಲೆ ಚನ್ವೀರ್ದೇವ್ರಿಲ್ದಲೆ ಯಾವುದೇ ಇದು ಇಲ್ಲ.
ಓಕೆ.
ಪ್ರತಿಯೊಬ್ಬ ಅಣ್ಣ ತಮ್ಮಗಳಿಗೂ ಆ ಸ- ಸತ್ಯ ಸಾಯಿ ಸಾಯಿ ಬಾಬಾ ಯಾವ ಥರ ಆ ಥರನೋ ಆ ಥರ ಪ್ರೀತಿ, ವಿಶ್ವಾಸ, ಶಾಂತಿ ಅಷ್ಟೊಂದು.
ಹಾ. ಹ್ಮ್. ಶಾಂತಿ.
ಒಂದ್ ಸ್ವಲ್ಪ ಇದಾದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು. ಅಷ್ಟು ರೀತಿಯಲ್ಲಿ ಬ- ಆ ಪರಮಾತ್ಮನ ಎಷ್ಟೋ ಅಷ್ಟೋ ಅಷ್ಟು ಅನುಸರಿಸ್ಕೊಂಡು ಅಷ್ಟು ಮಾಡ್ತಾರೆ.
ಮುಖ್ಯ ಅರ್ಚಕರು ಅವರು,
ಮುಖ್ಯ ಅರ್ಚಕರು, ಪ್ರಧಾನ ಅರ್ಚಕರು.
ಪ್ರಧಾನ ಅರ್ಚಕರು ಅವರೇ.
ಇವ್ ಅವರು ನಾಲ್ಕು ಜನ ಇದ್ರು, ಒಬ್ರು ಐದು ಜನ ಇದ್ರು. ಐದು ಜನ ಬೇರೆ ಅವರು ವ್ಯವಸಾಯ ಮಾಡ್ತಾ ಇದ್ದಾರೆ.
ಇರ್ಲಿ ಇರ್ಲಿ ಇರ್ಲಿ.
ಗಣಾನಾಂತ್ವಾ ಗಣಪತಿಂ ಅವಾಮಹೇ ಕವಿಂ ಕವೀನಾಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿ ಬಿಸೀದಸಾದಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಿಂ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ರೋಗಶೋಕನಿವಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಸ್ತ್ರೀರಂಗೇ ತುಷ್ಟವಾಗುಂ ಸಸ್ತನೋಭಿಃ ವಿಷೇಮದೇವಹಿತಂ ಯದಾಹಿ ದ್ರವಣೋದ ದ್ರವಣಸಸ್ತರಶ್ಚ ದ್ರವಣೋದಾಸನಶ್ಚ ಪ್ರೇಂಸದೆ ದ್ರವಣೋದ ವೀರವತಿ ವಿಷನ್ನ ದ್ರವಣೋದಾರೋಚತೆ ಶತಮಾನಂ ಭವತಿ ಪುರುಷ ಶತೇಂದ್ರಿಯಃ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಮಾಯುಃ.
ಸ್ವಲ್ಪ ಹಿಂದೆ ಸ್ವಲ್ಪ ಹಿಂದೆ.
ಶ್ರೀ ಸಿದ್ಧಿವಿನಾಯಕ ಸ್ವಾಮಿ ಪ್ರಸಾದ ಸಿದ್ಧಿರಸ್ತು. ಸಕಲ ಸನ್ಮಂಗಳಾನಿ ಭವಂತು. ಸಕಲಿಷ್ಟಾರ್ಥ ಸಿದ್ಧಿರಸ್ತು. ಸಕಲಿಷ್ಟಾರ್ಥ ದೀರ್ಘಾಯುಷ್.
ದಕ್ಷಿಣಾಮೂರ್ತಿ ವಿಗ್ರಹ ಇದು.
ಏನ್ ಯಾಕೆ ಇಲ್ಲಿ ದಕ್ಷಿಣ ಭಾಗದಲ್ಲಿ ಆ, ಪ್ರತಿಷ್ಠಾಪನೆ ಮಾಡಿದ್ದಾರೆ?
ಅಲ್ಲಿ ಕಾಳಹಸ್ತಿ ಒಳಗೆ ಯಾವ ತರ ಇದೆಯೋ ಕಾಳಹಸ್ತಿ ಒಳಗೆ ಅಷ್ಟೇ ದಕ್ಷಿಣ ಬಾಗಿಲೇ, ದಕ್ಷಿಣ ಮುಖದಲ್ಲೇ ಇಟ್ಟಿರೋ ದಕ್ಷಿಣಮೂರ್ತಿ ಅಂತ. ಜ ಭಕ್ತಾದಿಗಳಿಗೆ ಒಂದು ಅನುಕೂಲ ಆಗ್ಲಿ, ಅಲ್ಲಿ ಹೋಗಕ್ಕೆ ಆಗದೆ ಇದ್ರೆ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಲಿ, ಯಾವುದೇ ರೀತಿ ಗುರು ಅನುಗ್ರಹ ಆಗ್ಲಿ ಅಂದ್ಬಿಟ್ಟು ಗುರು ಗುರು ಅನುಗ್ರಹಕ್ಕೋಸ್ಕರ ಈ ದಕ್ಷಿಣಮೂರ್ತಿನ ಪೂಜೆ ಮಾಡ್ತಾರೆ.
ಹ್ಮ್.
ಕಡಲೆಕಾಳಲ್ಲಿ ಹಾರ ಮಾಡಿ ಸ್ವಾಮಿಗೆ ಅರಿಶಿನ ಬಟ್ಟೆಯಲ್ಲಿ ವ- ವಸ್ತ್ರಗಳು ಪೂಜೆ ಮಾಡಿ ಆ ಸ್ವಾಮಿನ ಪ್ರಾರ್ಥನೆ ಮಾಡ್ಕೊಂಡು ಅವರು ಒಂದು ಯಾವುದೇ ಕಲ್ಯಾಣ, ವಿದ್ಯಾಭ್ಯಾಸ, ಆರೋಗ್ಯ ಪ್ರತಿಯೊಂದು ರೀತಿಯಲ್ಲೂ ಒಂದು ಒಳ್ಳೆಯ ಅಭಿವೃದ್ಧಿ ಆಗಲಿ ಅನ್ನೋ ಇದಕ್ಕೋಸ್ಕರ ದಕ್ಷಿಣಮೂರ್ತಿನ ಪೂಜೆ ಮಾಡ್ತಾರೆ.
ಮೊದಲು ಇದೇ ಅರಳಿ ಮರನೇ ಇದ್ದಿದ್ದು, ಇದೇ ಅರಳಿ ಮರ ಶಕ್ತಿ.
ಹ್ಮ್ ಹ್ಮ್ ಹ್ಮ್
ಮೊದಲು ಈ ದೇವಸ್ಥಾನ ಶುರು ಆಗಕ್ಕೆ ಮೊದಲು ಇದ್ದಿದ್ದು ಇದೇ ಅರಳಿ ಮರದಲ್ಲೇ ಶುರು ಆಗಿರೋದು.
ಹ್ಮ್
ಬೆಳಿಗ್ಗೆ ಹೊತ್ತು ಐದು ಗಂಟೆ ಹಂಗೆ ಹೆಣ್ಮಕ್ಳೆಲ್ಲ ಇದು ಪ್ರದಕ್ಷಿಣೆ ಆಗ್ತಾ ಇದ್ರು.
ಹಾ ಓಕೆ, ಬನ್ನಿ ಒಂದ್ಸ.
ಅದು ನೋಡಿದ್ದು ಗಣೇಶ, ಈ ಸುಬ್ರಹ್ಮಣ್ಯ, ಇವರಿಬ್ರು ಇಲ್ಲಿದ್ರು.
ಹ್ಮ್ ಹಾ ಹಾ ಇವರಿಬ್ಬರೇ ಇದ್ದಿದ್ದು. ಹಾ
ಆಮೇಲೆ ತಿರುಗಿದೆಲ್ಲ ಪ್ರತಿಷ್ಠಾಪನೆ ಆಗಿದೆ.
ಹ್ಮ್ ಹ್ಮ್
ಇದು ಸುಮಾರು ವರ್ಷ ಆಗೋಗಿದೆ, ಹಳೇದಾಗಿದೆ. ಫಸ್ಟು ಶುರು ಆದಾಗ.
ಹ್ಮ್
ಆಮೇಲೆ ಗಣೇಶ ಇಲ್ಲಿರೋ ಹಿರಿಯ ನಾಗರಿಕರೆಲ್ಲ ಸೇರಿ ಒಳಗಡೆ ಇದೆಯಲ್ಲ ಗಣೇಶನ ಸಿದ್ಧಿವಿನಾಯಕನ ಪ್ರತಿಷ್ಠಾಪನೆ ಮಾಡಿದ್ರು.
ಹ್ಮ್ ಹ್ಮ್ ಪ್ರತಿಷ್ಠೆ. ಓಕೆ ಸರ್, ಬನ್ನಿ ಬನ್ನಿ ರೌಂಡ್.
ಈ ಮರ ವಿಶೇಷ ಏನಂದ್ರೆ ನೋಡಿ, ಇಲ್ಲಿ ನಾಗಪ್ಪ ಇದೆ.
ಹಾಂ, ಓ ಅದು ಗಿಡದಲ್ಲೇ ಇದ್ದಾನೆ.
ಹೌದು, ಏಳು ಎಡೆ ನಾಗಪ್ಪ ಇದೆ.
ಹಾಂ ಹಾಂ ಹ್ಮ್ ಹ್ಮ್
ಇಲ್ಲಿ ನೋಡಿ ಗಣೇಶ,
ಹ್ಮ್ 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 ಇಲ್ಲಿ ಗಣೇಶ.
ಇಲ್ಲಿ ಗಣೇಶ ಇದೆ. ನಾವು ಕೆತ್ತಿರೋದಲ್ಲ, ಅದೇ ಬಂದಿರೋದು ಗಣೇಶ.
ಹ್ಮ್ ಇಲ್ಲಿ ತೋರ್ಸ. ಹ್ಮ್ ಅಂದಾಗ ಅಲ್ಲಿ ತೋರಿಸ್ತದೆ.
ನೋಡಿ ಹಣೆ, ಸೊಂಡ್ಲು, ಇಲ್ಲಿ ಸೊಂಡ್ಲು ನೋಡಿ, ಸೊಂಡ್ಲು ಬಂದು ಹಿಂಗೆ ತಿರುಗಿದೆ ಇಲ್ಲಿ.
ಹ್ಮ್ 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 ಹೌದು, ಇದು ಗಣೇಶ.
ಗಣೇಶ ಅದೇ ಹುಟ್ಟೋದು.
ಇಲ್ಲಿ ಆಲದ ಮರದಲ್ಲೇನೆ ಗಣೇಶ.
ಇಲ್ಲಿ ದೊಡ್ಡದಾದ್ರೆ ಇನ್ನೊಂದ್ ಕಡೆ ಬರುತ್ತೆ. ಇದಿರೋದೇ ನೋಡಿ, ಆನೆ ಆನೆ ತರನೇ ಇರೋದು, ಸೊಂಡ್ಲು ತರನೇ ಇರೋದು.
ಹ್ಮ್ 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 ಓಕೆ
ಇದೇ ಒಂದು ಫುಲ್ ಪಡ ಪವಾಡ ಇದು.
ಓಕೆ. ಇದು ಆಲದ ಮರದ ಮೇಲಿನ ತೊಗಟೆ ಕೂಡ ಆನೆ ಚರ್ಮ ಇದ್ದಂಗಿದೆ.
ಹ್ಮ್ ಹಂಗೆ ಇದೆ. ಹ್ಮ್ ನೀವ್ ಏನ್ ಅನ್ಕೊಂಡ್ರೆ ಅದು ಹ್ಮ್ ಹಾಕ್ಬಿಟ್ಟು
ಯಾರೋ ಬೆಳ್ಳಿ ಯಾರೋ ಬೆಳ್ಳಿ ತೊಟ್ಲನ ಈ ಮಕ್ಕಳಾಗಿದೆ ಅಂತ ಅನ್ಸುತ್ತೆ, ಅದನ್ನ ಬೇಡ್ಕೊಂಡವ್ರೆ ಅಥವಾ ಬೇಡ್ಕೊಂಡು ಹಾಕಿರ್ಬೋದು.
ಏನಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಏನಂದ್ರಿ?
ಇದೇ ಮೂಲ ಇದ್ದಿದ್ ಮೊದಲು ಅವರು ನಾಗಪ್ಪ.
ಹಾ ಹಾ ಮೂಲ ಗಣಪ ಹ್ಮ್ ಪದ್ಮನಾಭ.
ಬೆಳ್ಳಿ ರಥ ಇದೆ.
ಹಾ
ಬೆಳ್ಳಿ ಅಂತ ಏನಿಲ್ಲ, ಯಾರು ನೀವು ಐದು ಸಾವಿರ ಕಟ್ಟಿದ್ರೆ ನಿಮ್ಮ ಹೆಸರಿನಲ್ಲಿ ಅವತ್ತು ಪೂಜೆ ಆಗುತ್ತೆ, ದೇವಸ್ಥಾನ ಒಂದು ಪ್ರದಕ್ಷಿಣೆ ಬರ್ತದೆ.
ಹಾ ಹಾ ಬೆಳ್ಳಿ ತೇರು ಯಾವ್ಯಾವ ಎಳಿತಾರ್ರಿ ಇಲ್ಲಿ?
ಇಲ್ಲ, ಮಾಮೂಲ ಗಣೇಶದ ಹಬ್ಬಕ್ಕೆ ನಾವು ಎಳಿತೀವಿ.
ಹ್ಮ್ ಹ್ಮ್
ಅದಾದ್ಮೇಲೆ ಮಾಮೂಲಾಗಿ ನೀವು ಯಾರನ್ನ ಪೂಜೆ ಮಾಡ್ಬೇಕಂದ್ರೆ ಅದಕ್ಕೆ ನೀವೇನಾರು ಹರಕೆ ಮಾಡಿಕೊಂಡು ಅದಕ್ಕೆ ತೀರಿಸ್ಬೇಕಂದ್ರೆ ಇದಕ್ಕೆ ಇಷ್ಟು ಅಮೌಂಟ್ ಅಂದ್ರೆ ಒಂದು ಐದು ಸಾವಿರ ಏನೋ ಇರಬೇಕು.
ಹರಕೆ ತೇರು ಯಾರು? ಹ್ಮ್ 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 ಹ್ಮ್
ಈಗ ಎಷ್ಟಾಗಿದೆ ಅದು ಕಟ್ಟಿದ್ರೆ ಅವೆಲ್ಲ ಎಲ್ಲ ಅಲಂಕಾರ ಮಾಡಿ ಪೂಜೆ ನಿಮ್ಮ ಮುಂದೆನೆ ಪೂಜೆ ಮಾಡಿ ನೀವೇ ಒಂದು ಪ್ರದಕ್ಷಿಣೆ ಹಾಕೊಂಡು ಬಂದು.
ಹ್ಮ್ ಹ್ಮ್
ಇಲ್ಲಿ ಮೃತ್ಯುಂಜಯ ಎಲ್ಲೂ ಇಲ್ಲ ದೇಶದಲ್ಲೇ.
ಮೃತ್ಯುಂಜಯ,
ನಿತ್ಯ ಪೂಜೆ ಆಗೋದು ಮೃತ್ಯುಂಜಯ ಇದು,
ಹಾ ಮಹಾಮೃತ್ಯುಂಜಯ.
ಮಹಾಮೃತ್ಯುಂಜಯ ವಿಗ್ರಹ ಎಲ್ಲೂ ಇಲ್ಲ.
ಹ್ಮ್ ಕುಂತತ್ ಬನ್ನಿ.
ತಮಿಳ್ನಾಡಲ್ಲಿ ಒಂದ್ ಕಡೆ ಗೋಡೆಯಲ್ಲಿ ಇದೆಯಂತೆ.
ಹ್ಮ್ ಹ್ಮ್
ಬಟ್ ನಮ್ಮ ನಾವು ನೋಡ್ದಂಗೆ ನಿತ್ಯ ಪೂಜೆ ಆಗೋದು ಮೃತ್ಯುಂಜಯ.
ಹ್ಮ್
ಇದೊಂದೇ ಅಭಿಷೇಕ ಆಗೋದು, ಪೂಜೆ ಆಗೋದು. ಯಾರಿಗೇನೇ ಆರೋಗ್ಯ ಸಮಸ್ಯೆ ಇದ್ರು ಪರಿಹಾರಕ್ಕೆ ಶಿವ ಮೃತ್ಯುಂಜಯ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ನವಗ್ರಹಗಳೆಲ್ಲ ಇದೆ. ಅದಾದ್ಮೇಲೆ ಆ ಮೂರ್ತಿ ಮೂಲೆಯಲ್ಲಿ ಗಂಗೆ ಅವ್ರದ್ದು ಪ್ರತಿಷ್ಠಾಪನೆ.
ಯಾಕೆ ಅಲ್ಲಿ ಸ್ಥಾಪನೆ
ಗಂಗೆ ದೇವಮಾತೆ,
ಗಂಗಮಾತೆ. ಹ್ಮ್ ಬನ್ನಿ ಒಂಚೂರು ಬನ್ನಿ.
ದೇವಮೂಲೆಯಲ್ಲಿ ಗಂಗೆ ಒಂದಿದೆ.
ಹ್ಮ್
ಇಷ್ಟು ಇಲ್ಲಿನ.
ಹ್ಮ್ ಸರಿ, ಓಕೆ.
Jayanagar fourth block bus stand ಅಂತ ಬಂದು ಇಳಿದ್ಬಿಟ್ಟು ಯಾರು ಕೇಳಿದ್ರು ಅಲ್ಲಿಂದ ಒಂದು ಫರ್ಲಾಂಗೆ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಕಾಣುತ್ತೆ ದೇವಸ್ಥಾನ, ಸ್ವಲ್ಪ ದೂರದಲ್ಲೇ ಇರೋದು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಜೈನ್ ಟೆಂಪಲ್ ಸಿಗುತ್ತೆ ಬಸ್ ಸ್ಟ್ಯಾಂಡ್ ಪಕ್ಕ, ಅದಾದ್ಮೇಲೆ ಗಣೇಶ.
ಹ್ಮ್
ಮೆಟ್ರೋನಲ್ಲಿ ಬರೋ ಅಷ್ಟೇ, ನೀವು ಜಯನಗರ ಸ್ಟಾಪಲ್ಲಿ ಇಳಿದ್ರೆ ಅಲ್ಲಿಂದ ಒಂದೇ ಸ್ವಲ್ಪ ಸ್ವಲ್ಪ ಮುಂದೆ ನಡ್ಕೊಂಡು ಬಂದ್ರೆ ಅಲ್ಲೇ ಮಧ್ಯದಲ್ಲೇ ಕಾಣುತ್ತೆ ಗಣೇಶನ ದೇವಸ್ಥಾನ.
ಹ್ಮ್ ಹ್ಮ್
ಯಾರು ಬೇಕಂದ್ರೂ ಆರಾಮಾಗಿ ಬರ್ಬೋದು, ಮೆಟ್ರೋನಲ್ಲಿ ಬೇಕಂದ್ರೂ ಬರ್ಬೋದು, ಬಸ್ಸಲ್ಲಿ ಬೇಕಂದ್ರೂ ಬರ್ಬೋದು, ಮಧ್ಯದಲ್ಲಿ ಇದೆ ಇದು.
ಹ್ಮ್ ಮೆಜೆಸ್ಟಿಕ್ ಇಳಿದು ಅಲ್ಲಿಂದ ಸೀದಾ ಇಪ್ಪತ್ತು ರೂಪಾಯಿ ಟಿಕೆಟ್ ದಲ್ಲಿ ಇಲ್ಲಿ ಬರ್ತಾರ ಅಂತ ಅನ್ಸುತ್ತೆ ಅಲ್ವಾ?
ಬರ್ಬೋದು.
ಓಕೆ, ಮತ್ತೆ ಬೇರೆ ಏನೋ ಹೇಳ್ತೀನಿ ಅಂತಂದ್ರಲ್ಲ.
ಈ ದೇವಸ್ಥಾನ ಹಾ,
ಹ್ಮ್
ನೋಡಿ ಯಾರಿಗೆ ಇವಾಗ ಎಷ್ಟೋ ಕೋಟಿಗಟ್ಟಲೆ ಇರುತ್ತೆ ದುಡ್ಡು, ಎಲ್ಲ ಬ್ಲಾಕ್ ಆಗ್ಬಿಟ್ಟಿರುತ್ತೆ.
ಹ್ಮ್. ಹ್ಮ್.
ನಮ್ಗೆ ನೋಡಿ ಇದು ಕಟ್ಟೋವಾಗ ಯಾರೋ ಒಬ್ರು ಬಂದ್ರು, ಏನನ್ನ ಮಾಡ್ತೀವಿ ದೇವಸ್ಥಾನಕ್ಕೆ ಅಂತ. ನಮ್ಮ ದೊಡ್ಡಯ್ಯನವರು ಚೆನ್ನೂರು ದೇವರನ್ನು ನಾವಲ್ಲಿ ನಿಂತ್ಕೊಂಡಿದ್ವಿ ದೇವ್ ದೇವ್ರ ಮುಂದ್ಗಡೆ ಈ ಕಡೆಗೆ.
ಹ್ಮ್. ಹ್ಮ್.
ಏನ್ ಮಾಡ್ತೀರಾ ಅಂದ್ರು. ಐನವ್ರು ಏನ್ ಕೇಳೋದು, ಏನೋ ಕೇಳಿ ಸುಮ್ಮನೆ. ನೋಡಿ ಈ ಕಡೆ ಗೋಪುರ ಕಟ್ತೀವಿ ಅಂತ ಕೇಳಿದ್ರು. ಅವ್ರು ಯಾರು ಹೈದರಾಬಾದ್ ಅವ್ರಂತ, ಇಲ್ಲೇ ಏಯ್ಟ್ ಕ್ಲಾಸಲ್ಲಿ ಜೈನರಲ್ಲಿ ಮನೆ ಇರೋರು. ಅವ್ರಿಗೆ ಕೋಟಿಗಟ್ಟಲೆ ದುಡ್ಡಿದೆ, ಅದೆಲ್ಲ ಬ್ಲಾಕ್ ಆಗ್ಬಿಟ್ಟಿದೆ, ಒಂದು ದುಡ್ಡುಗಳು ಬರ್ತಾ ಇರ್ಲಿಲ್ವಂತೆ.
ಹ್ಮ್
ಯಾವಾಗ ಬಂದು ಏನ್ ಹರಕೆ ಮಾಡ್ಕೊಂಡವ್ರೋ ಗೊತ್ತಿಲ್ಲ. ಇಲ್ಲಿ ಬಂದು ಹೋಗಿದ ತಕ್ಷಣ ಅವ್ರಿಗೆ ಆ ದುಡ್ಡೆಲ್ಲ ಬಂತಂತೆ. ಅದಕ್ಕೆ ನಾವೇನೇನ ಮಾಡ್ತೀವಿ ಅಂದ್ರು. ಏನ್ ಮಾಡ್ತೀವಿ ಅಂದ್ರೆ ನೀವೇನ್ ಹೇಳ್ತೀರೋ ಅದ್ ಮಾಡ್ತೀವಿ ಅಂದ್ರು. ಈ ಮುಂದ್ಗಡೆ ಗೋಪುರ ಮಾಡ್ಕೊಳ್ಳಿ ಅಂದ್ರೆ ಎಷ್ಟಾಗುತ್ತೆ ಅಂದ್ರೆ ಮೂವತ್ತಾರು ಲಕ್ಷ ಅಂತ ಹೇಳಿ. ಆಯ್ತು ನಂದೇ ಇರ್ಲಿ ಅಂತ ಹೇಳ್ಬಿಟ್ಟು ಅವ್ರು ಅವರು ಹ್ಮ್ ಆಂಧ್ರ ಅವರು ಯಾರು ಹೈದರಾಬಾದ್ ಅವ್ರು.
ಹ್ಮ್ ಹ್ಮ್
ಆಯ್ತು ಅಂತಂದ್ರೆ ಅದಾದ್ಮೇಲೆ ತಿರ್ಗಾ ಬಂದ್ರು ಅವರೇ, ಇನ್ನೇನ ಮಾಡ್ತೀವಿ ನಾವು ಅಂತ ಹೇಳಿ.
ಹ್ಮ್.
ಆಮೇಲೆ ಬೆಳ್ಳಿದು ನೋಡೋದಲ್ಲ ದೇವ್ರ ಮುಂದ್ಗಡೆ, ಅದು ಫುಲ್ ಅವರೇ ಮಾಡ್ಸಿದ್ರು.
ಹ್ಮ್ ಹ್ಮ್
ಐವತ್ನಾಲ್ಕು ಲಕ್ಷ ಕೊಟ್ಟಿದ್ರು ಒಬ್ರೇ. ಆ ತರ ದಾನಿಗಳು. ಅದಲ್ದಿರ ದೇವಸ್ಥಾನಕ್ಕೆ ತುಂಬಾ ದಾನಿಗಳು, ದೇವಸ್ಥಾನ ನಡ್ಕೊಳ್ಳೋರು ತುಂಬಾ ಇದ್ದಾರೆ ನಮ್ಮ.
ಹ್ಮ್ ಹ್ಮ್ ಆ ದಾನಿಗಳದು ಅವ್ರದ್ದು ಇದು ಇದೆಯಾ ಒಳಗಡೆ?
ಅಲ್ಲಿ ಇಷ್ಟೆಲ್ಲ ಇದೆ
ಇದೆ. ಆ, ಇದನ್ನ ಮುಂದಿನ ಗೋಪುರ ಕಟ್ಟಿದಾರಲ್ಲ, ಅವ್ರದ್ದು ಇದೆಯಾ?
ಇದೆ ಇದೆ ಎಲ್ಲಾರ್ದು ಇದೆ. ಯಾರು ಐದ್ ಸಾವಿರ ಕೊಟ್ಟಿದ್ರೆ ಅವ್ರ ಹೆಸರು ಇದೆ.
ಹ್ಮ್ ಓಕೆ ವೀಕ್ಷಕರೇ, ಜಯನಗರದಲ್ಲಿರ್ತಕ್ಕಂತಹ ವಿನಾಯಕನ ದೇವಸ್ಥಾನ ತುಂಬಾ ವಿಶೇಷವಾದಂತಹ ದೇವಸ್ಥಾನ.
ಯಾರು ಏನ್ ಅನ್ಕೊಂಡ್ರು ಆಗುತ್ತೆ ಅಂತ.
ಆ ಯಾರು ಏನನ್ನ ವರವನ್ನ ಬೇಡ್ಕೋತಾರೋ ವರವನ್ನ ನೀಡುವಂತಹ, ವರವನ್ನ ಆ ಬೇಡಿದ ವರವನ್ನ ನೀಡುವಂತಹ ದೇವಸ್ಥಾನ ಇದು. ಬಹಳ ವಿಶೇಷವಾದಂತಹ.
ಸ್ಥಳೀಯ
ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂತಹ ಸ್ಥಳೀಯ ನಾಗರಿಕರೇ ಈ ಒಂದು ದೇವಸ್ಥಾನವನ್ನ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಇಂತಹ ದೇವಸ್ಥಾನವನ್ನ ನೀವು ನೋಡ್ಬೇಕಂತಂದ್ರೆ ಅದರ ಒಂದು ಆ ಒಂದು ಸ್ಥಳದ ಮಾಹಿತಿಯನ್ನು ಕೂಡ ಆ ನಮ್ಮ ಅಣ್ಣವರು ಹೇಳಿದ್ರು, ಬಹಳ ತುಂಬಾ ಚೆನ್ನಾಗಿ ಹೇಳಿದ್ರು.
ತಮ್ಮ ತನು ಮನ ಧನ
ನೀವು ಈ ದೇವಸ್ಥಾನವನ್ನ ನೋಡ್ಲಿಕ್ಕೆ ಒಂದು ಅದು ಒಂದು ಲಿಂಕ್ ಅನ್ನು ಕೂಡ ನಾನು ಹಾಕಿರ್ತೇನೆ, ಅಲ್ಲಿ ಈ ಸ್ಥಳದ ಮಾಹಿತಿಯನ್ನು ಹಾಕಿರ್ತೀನಿ.
ರಮೇಶ್ ರಾಜು ಅವರು.
ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂತಹ ಇನ್ನೊಂದು ಹೊಸ ವಿಚಾರದೊಂದಿಗೆ, ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ. ನಮಸ್ಕಾರ ಸರ್, thank you.